ಸ್ವಾಗತ ನಿಮಗೆ, ವಂದನೆ ನಿಮಗೆ.
ಸ್ಪೋರ್ಟ್ಸ್ ವಿಚಾರ ಮಾಡಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನೇತಾಜಿ ಕ್ರೀಡಾಂಗಣದಲ್ಲಿ ನಾವೆಲ್ಲ ಇದ್ದೀವಿ. ಇಲ್ಲಿ ಎಲ್ಲ ನಮ್ಮ ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಹಾಗೂ ಎಲ್ಲ ಕ್ರೀಡಾಪಟುಗಳು ಮತ್ತು ಮುಂಬರುವಂಥ ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಇಲ್ಲಿಂದ ಅನೇಕ ಆಟಗಾರರು ಕೂಡ ಇಲ್ಲಿಂದ ಕ್ರೀಡಾಪಟುಗಳು ಹೋಗಿದ್ದಾರೆ. ಆದರೆ ಒಂದು ದೊಡ್ಡ ದುರಂತ ಏನಪ್ಪ ಅಂತಂದರೆ, ನಮ್ಮ ತಾಲೂಕಿಗೆ ಒಂದು ಅಚ್ಚುಕಟ್ಟಾದಂಥ ಒಂದು ಕ್ರೀಡಾಂಗಣ ವ್ಯವಸ್ಥೆ ಇಲ್ಲದೆ ಇರೋದಂತೂ ಬಹಳಷ್ಟು ದೊಡ್ಡ ದುರಂತನೇ ಅಂತ ಹೇಳ್ಬೋದು. ಆದರೂ ಕೂಡ ಇತ್ತೀಚೆಗೆ ಒಂದಷ್ಟು ಏನಪ್ಪ ಅಂತಂದರೆ, ಮಾನ್ಯ ಶಾಸಕರು ಇತ್ತೀಚೆಗೆ ಒಂದಷ್ಟು 3 ಪೆವಿಲಿಯನ್ಗಳು, ಹೈಮಾಸ್ ಲೈಟ್ ಆಗಿರ್ಬೋದು, ಮತ್ತು ಒಂದಷ್ಟು ಫ್ಲಾಗ್ ಪೋಲ್ ಆಗಿರ್ಬೋದು, ಒಂದಷ್ಟು ಕಾಮಗಾರಿಗಳಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಿ ಒಂದಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಈಗ ಏನು ಹೈಮಾಸನ್ನು ಇಲ್ಲಿ ಇನಾಗ್ರೇಟ್ ಮಾಡಿ ಇವತ್ತು ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೋ, ಅದೇ ರೀತಿಯಾಗಿ ನಮಗೆ ಸುತ್ತಲೂ ಕೂಡ ಒಂದಷ್ಟು ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅದರ ಜೊತೆಗೆ ಪೆವಿಲಿಯನನ್ನು ಒಂದಷ್ಟು ವಿಸ್ತರಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ. ಆದರೆ ಆ ಕ್ರೀಡಾಂಗಣದ ಕೊರತೆ ಇದೆ, ಕ್ರೀಡಾಂಗಣ ಮತ್ತಷ್ಟು ಚಿಕ್ಕದಾಗತ್ತೆ ಅನ್ನೋದು ಎಲ್ಲ ಒಂದು ಕಡೆ ಅದು ಒಂದು ಭಯ ಇದೆ. ಸೊ ಆ ನಿಟ್ಟಿನಲ್ಲಿ ಅದೊಂದು ಅನುಕೂಲ ಮಾಡಿಕೊಡ್ಬೇಕು. ಮಾನ್ಯ ಶಾಸಕರಾಗಿರ್ಬೋದು, ನಮ್ಮ ಸಂಸದರಾಗಿರ್ಬೋದು ಹಾಗೂ ಈ ಭಾಗದ ಎಲ್ಲ ರಾಜಕೀಯ ನಾಯಕರು ಕೂಡ, ಎಲ್ಲ ಮುಖಂಡರು ಕೂಡ, ಎಲ್ಲ ಕ್ರೀಡಾಪಟುಗಳ ಒಂದು ಒತ್ತಾಸೆ ಏನಪ್ಪ ಅಂತಂದರೆ, ಈ ಕ್ರೀಡಾಂಗಣಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಟ್ರ್ಯಾಕ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಸಿಂಥೆಟಿಕ್ ಟ್ರ್ಯಾಕನ್ನು ಅಳವಡಿಸ್ಕೊಡ್ಬೇಕು. ಅದರ ಜೊತೆಗೆ ನಮ್ಮ ನಿವೃತ್ತ ನೌಕರರು ಬಹಳಷ್ಟು ಜನ ಇಲ್ಲಿ ಸಂಜೆ ಹೊತ್ತು ಏನೋ ವಾಕಿಂಗ್ ಮಾಡ್ತಾರೆ. ಆ ವಾಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಜನ ಏನು ಮಧುಮೇಹಿಗಳಿದ್ದಾರೆ, ಆ ಶುಗರ್ ಕಾಯಿಲೆ ಇರುವಂಥ ಒಂದು ನೌಕರರು ಕೂಡ ಇದ್ದಾರೆ. ಅವರಿಗೆ ಒಂದಷ್ಟು ಏನಪ್ಪ ಅಂದರೆ ಶೌಚಾಲಯ ಎಲ್ಲಾದರೂ ಒಂದು ಮೂಲೆಯಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಮಾಡಿಕೊಟ್ರೆ ಬಹಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ. ಅದರ ಜೊತೆಗೆ ಭಾಳಷ್ಟು ಕ್ರೀಡಾಪಟುಗಳು ನಮಗೆ ಇಲ್ಲಿ ಒಂದು ಏನು ಕ್ರೀಡಾ ಕೊಠಡಿ ಅಂತ ಒಂದು ಮಾಡಿಕೊಟ್ರೆ ಸಂಜೆ ಹೊತ್ತು ಇಲ್ಲಿ ವಾಲಿಬಾಲ್ ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ. ಆ ಸಮವಸ್ತ್ರಗಳಾಗಿರಲಿ ಅಥವಾ ಕ್ರೀಡೋಪಕರಣಗಳು, ಕಲಿಕೋಪಕರಣ, ಕ್ರೀಡೋಪಕರಣಗಳೇನಿದ್ದಾವೆ ಅವನ್ನ ಇಟ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಒಂದು ಕ್ರೀಡಾ ಕೊಠಡಿ ಅಂತ ಮಾಡಿ ಒಂದು ವ್ಯಾಯಾಮ ಶಾಲೆ ಮಾಡಿದ್ರೆ ಭಾಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಎಲ್ಲ ಕ್ರೀಡಾಪಟುಗಳ ಅಭಿಪ್ರಾಯ sir.
Thank you sir.
ನಮಸ್ಕಾರ. ಮುಳಬಾಗಿಲು ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳಲ್ಲಿ ಹಾಗೂ ಮಾನ್ಯ ಶಾಸಕರಲ್ಲಿ, ಸಂಸದರಲ್ಲಿ, ಏನು ತಾಲೂಕು ದಂಡಾಧಿಕಾರಿಗಳಲ್ಲಿ, ಪೊಲೀಸ್ ಸಿಬ್ಬಂದಿ ಇಲಾಖೆಯವರಲ್ಲಿ ಮನವಿ ಮಾಡೋದೇನೆಂದರೆ, ನಮ್ಮಲ್ಲಿ ಮೈದಾನದ ಕೊರತೆ ಬಹಳ ಇದೆ. ಆಟಗಾರರಲ್ಲಿ ಈ ಹಿಂದಿನಿಂದ ರಾಜ್ಯ ಮಟ್ಟಕ್ಕೆ ಬಹಳ ಹೆಚ್ಚಿನ ರೀತಿಯಲ್ಲಿ ಆಯ್ಕೆಯಾಗಿ ಏನು ಜರ್ಜರಿತವಾದಂತಹ ಗೆಲುವನ್ನು ಸಾಧಿಸ್ಕೊಂಡು ಬಂದು ಮುಳಬಾಗಿಲಿಗೆ ಕೀರ್ತಿ ತಂದಿರುವಂತಹ ಒಂದು ಪ್ರಸಂಗಗಳು ಇವೆ. ಅದರಿಂದ ದಯವಿಟ್ಟು ಇಲ್ಲಿ ಇದು ಏನು ಮದ್ಯಪಾನ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದರೆ ಲೈಟ್ ವ್ಯವಸ್ಥೆಗಳು ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಈ ರಾತ್ರಿ ವೇಳೆಯಲ್ಲಿ ಶಾಲಾ ಮಕ್ಕಳು, ಮುದುಕರು, ಮುದುಕಿಯರು ಓಡಾಡುವಂತಹ ಸಂದರ್ಭದಲ್ಲಿ ಎಲ್ಲ ಕತ್ತಲಿರುತ್ತೆ. ಸುತ್ತಲೂ ಸಹ ಏನು ಲೈಟ್ ವ್ಯವಸ್ಥೆಯನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೂ ಶೌಚಾಲಯದ ವ್ಯವಸ್ಥೆ ಬಹಳ ಅನಿವಾರ್ಯತೆ ಇದೆ ಈ ಮೈದಾನದಲ್ಲಿ. ಹಾಗೂ ಇಲ್ಲಿ ನಮ್ಮ ಪ್ರವೇಶ ಮಾಡುವಂಥ ಜಾಗದಲ್ಲಿ, ಕ್ರೀಡಾಂಗಣ ಪ್ರವೇಶ ಮಾಡುವಂಥ ಜಾಗದಲ್ಲಿ ರೈಟ್ ಸೈಡ್ಗೆ ಸಾರ್ವಜನಿಕರು ಮಾಮೂಲಿಯಾಗಿ ಬಂದು ಶೌಚಾಲಯ ಇಲ್ಲದೆ ಇರೋದ್ರಿಂದ ಅಲ್ಲಿ ಬಂದು ಏನು ಯೂರಿನಲ್ಸನ್ನು ಪಾಸ್ ಮಾಡಿ ಹೋಗುವಂಥದ್ದು, ಮಲಮೂತ್ರ ವಿಸರ್ಜನೆಗಳನ್ನು ಮಾಡುವಂಥದ್ದು ಬಹಳ ಸಹಜವಾಗಿದೆ. ಯಾವುದೇ ರೀತಿಯಲ್ಲೂ ನಾವು ಸಾರ್ವಜನಿಕರು ತಡೀಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ದಯವಿಟ್ಟು ಆ ಮೂಲೆಯಲ್ಲೋ ಇನ್ನು ಬೇರೆ ಯಾವುದಾದ್ರೂ ಅನುಕೂಲಕರವಾದಂತಹ ಒಂದು ಸ್ಥಳದಲ್ಲಿ ಶೌಚಾಲಯಗಳನ್ನ ನಿರ್ಮಿಸ್ಕೊಟ್ರೆ ಭಾಳ ಒಳ್ಳೆಯದು ಅಂತ ಕಾಣುತ್ತೆ, ಆರೋಗ್ಯವಾಗಿರುತ್ತೆ ಮತ್ತು ಏನು ಇಲ್ಲಿ ಮೈದಾನವನ್ನು ಸ್ವಲ್ಪ ಶುಚಿಯಾಗಿಡ್ಲಿಕ್ಕೂ ಸಹಾಯಕವಾಗುತ್ತೆ. ಇಲ್ಲಿ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಯವರಲ್ಲಿ ಮನವಿ ಮಾಡೋದೇನೆಂದರೆ, ಇಲ್ಲೊಬ್ಬ ಏನು ರಕ್ಷಕ, ಯಾರು?
ನೈಟಲ್ಲಿ ಕಾವಲ್ಗಾರ.
ಕಾವಲುಗಾರನ ನೇಮಿಸಿ ಈ ಮೈದಾನದ ಪ್ರದೇಶವನ್ನು ಶುಚಿತ್ವವಾಗಿ ಕಾಪಾಡುವಂತೆ, ಯಾವುದೇ ರೀತಿಯಲ್ಲೂ ಅನೈತಿಕ ಘಟನೆಗಳು ನಡೆಯದಂತೆ ಇಬ್ಬರು ರಕ್ಷಕರನ್ನ ಅಥವಾ ಏನು ನಮ್ಮ ಏನು ಪೊಲೀಸ್ ಸಿಬ್ಬಂದಿ ಅಲ್ಲ, ಯಾರು ನಮ್ಮ ಹೋಮ್ ಗಾರ್ಡ್ಸ್ ಭಾಳ ಶಿಸ್ತಿನಿಂದ ಕೆಲಸ ಮಾಡ್ತಾರೆ.
ಪೊಲೀಸ್ ಸಿಬ್ಬಂದಿ.
ಅವ್ರನ್ನ ಇಲ್ಲಿ ನಿಯೋಜನೆ ಮಾಡಿ ಏನು ಅಶಾಂತಿ ಇಲ್ಲದೆ ಶಾಂತಿ ಭಂಗಕ್ಕೆ ತಡೆ ಮಾಡುತ್ತೆ, ಎಲ್ಲ ಸುಸೂತ್ರವಾಗಿ ನಡೆಯಲು ಮಾನ್ಯ ಶಾಸಕರು ಮತ್ತು ಸಂಸದರು ಮತ್ತು ಇಡೀ ತಾಲೂಕಿನ ಆಡಳಿತಾಂಗ ಪ್ರಯತ್ನ ಪಡ್ತಾರೆ, ನಮ್ಮ ಆಶೋತ್ತರಗಳನ್ನ ಈಡೇರಿಸ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ಹೇಳಿ, ನಾವು ಆ ಆಶೋತ್ತರಗಳು ಈಡೇರಿಸ್ತಾರೆ ಅನ್ನುವಂಥ ಭಾವನೆಯನ್ನು ನಾವು ಕಾಯ್ತಾ ಇರ್ತೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ.
కలర్ చాలా ఉండమ్మా, కలర్ చాలా ఉండమ్మా.
ಮಾಡಿದ್ದಾರೆ.
ನಿಮ್ಮ ಹೆಸರು ಹೇಳಿ.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಕೆಲಸ ಯಾರೂ ಮಾಡಿಲ್ಲ, ಇದುವರೆಗೂ ಯಾರೂ ಮಾಡಿಲ್ಲ. ಬಹಳ ಚೆನ್ನಾಗಿದೆ.
ತಕ್ಕ ಮಟ್ಟಿಗೆ ನೋಡಿದ್ರೆ ಇದಕ್ಕೆ ಇದುವರೆ ತನಕ ನಾವು ನೋಡಿಲ್ಲ. ಇದು ಈ ಕಾಲದಲ್ಲಿ ಮಾಡಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ ಸರ್.
ಮತ್ತೆ ಇನ್ನೇನೇನು ಮಾಡ್ಬೇಕು ಸರ್ ಇಲ್ಲಿ?
ಇನ್ನೇ ಸರ್, ಅದೇ ಆದ ಮಟ್ಟಿಗೂ ಈ ನಮ್ಮ ಮುಂದ್ಗಡೆ ಸುತ್ತಲೂ ಏನೋ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದೇನೋ ಗೊತ್ತಿಲ್ಲ ನಮಗೆ. ಇವಾಗ ಇದ್ದಿದ್ರಲ್ಲಿ ಪರವಾಗಿಲ್ಲ ಸರ್, ಏನು ತೊಂದರೆ ಏನಿಲ್ಲ. ಇಷ್ಟು ಮಟ್ಟಿಗೆ ಆಗಿದ್ದೆ ಅಂತ ನಮಗೆ ಸಂತೋಷ ಆಗ್ತಾ ಇದೆ. ಏನು ಹಾಕಿಸ್ಬೇಕು, ಆದರೆ ರಾತ್ರಿ ಹೊತ್ತು ಅದಕ್ಕೆ ಸರಿಯಾದ ಉಸ್ತುವಾರಿ ಬೇಕಾಗತ್ತೆ ಸರ್. ಯಾಕೆಂದ್ರೆ ಲೈಟಿಂಗ್ ಆಗ್ತಾ ಇದೆ, ಗಲೀಜು ಅದು ಇದು ಇದು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅಂದರೆ ಈ ಕಟ್ಟಡ ಮಟ್ಟಿಗೆ ಚೆನ್ನಾಗಿ ಸೂಪರ್ ಆಗಿದೆ ಸರ್. ಸಾಕು, ಇಷ್ಟು ಮಟ್ಟಿಗೆನ ನೋಡಿದ್ರೆ ಇನ್ನೂ ಸೂಪರ್ ಆಗಬೇಕನ್ನೋ ಅಂತ ಅಂದ್ಬಿಟ್ಟು ನಮ್ಮ ಮನಸ್ಸಿಗೆ ಇವಾಗ ನಡೀತಾ ಇದೆ ಸರ್.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಾನು ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರು. ಈ ಕ್ರೀಡಾಂಗಣದು ಇದು ಹೊಸದಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದೇ ಥರ ರೌಂಡಾಗಿ ಕಟ್ಟಿದರೆ ಇನ್ನೂ ಚೆನ್ನಾಗಿರ್ತದೆ. ಮತ್ತು ಇದಕ್ಕೆ ಬಾತ್ರೂಮು, ಶೌಚಾಲಯಗಳಿಲ್ಲ, ಅದೊಂದು ಕಟ್ಟಿಸ್ಬೇಕು. ಮತ್ತು ಲೈಟು ಆ ಕಡೆ ಈ ಕಡೆ ಒಂದು ಮೂರು ಕಡೆ ಲೈಟ್ಗಳಾಕಬೇಕು. ಬೇರೆ ನಲ್ಲಿ ಒಂದು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಒಂದು ಮಾಡಬೇಕು. ಇದು ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತದೆ. ತುಂಬ ಧನ್ಯವಾದ.
ಸರ್, ಇದುವರೆಗೂ ಎಷ್ಟೋ ಜನ ಶಾಸಕರು ಬಂದು ಹೋಗಿದ್ದಾರೆ, ಎಲ್ಲರೂ ಈ ಥರ ಮಾಡಿಲ್ಲ. ಇವರು ಮಾಡಿರೋದಕ್ಕೆ ನಿಮ್ಗೆ ಏನು ಅನ್ನಿಸ್ತದೆ?
ಅವ್ರಿಗೆ ತುಂಬ ಧನ್ಯವಾದಗಳು ಸರ್.
ಯಾವ ಥರ?
ಇದುವರೆಗೆ ಯಾರೂ ಮಾಡಿಲ್ಲ. ಇವರು ಈ ಶಾಸಕರು ಬಂದಾಗ ಇದನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು.
Okay sir. ಹಾಂ.
ಸೊನ್ವಾಡಿ ವಿ ಚಂದ್ರಪ್ಪ ನಮ್ಮ ಹೆಸರು. ಮುಳಬಾಗಿಲು ತಾಲೂಕು.
ಹ್ಞೂ ಸರ್,
ಕೇಳಿ. ಇಲ್ಲಿ ಯಾವ ಥರ ಇದೆ ಇದು?
ಇಲ್ಲಿ ಕರೆಕ್ಟಾಗಿದೆ. ನಮ್ಮ ಶಾಸಕರು ಬಂದಿರೋ ಮೇಲೆ ಆಮೇಲೆ ಆವಾಗಲಿಂದ ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ ಕೆಲಸಗಳೆಲ್ಲ. ಎಲ್ಲ ಚೆನ್ನಾಗಿ ಕುತ್ಕೊತಾರೆ. ಮಳೆ ಬಂದರೆ 100 ಜನ ಬಂದು ಕುತ್ಕೋಬೋದು, ಹೋಗ್ಬೋದು. ಇನ್ನೂ ಡೆವಲಪ್ಮೆಂಟ್ ಮಾಡಬೇಕು ಶಾಸಕರು ಈ ಫೀಲ್ಡಲ್ಲಿ ಸುತ್ತು ಹಿಂಗೆ ಮಾಡಬೇಕು ಅಂತ ನಾವು ಅನಿಸ್ತೀವಿ ನಮಗೆ.
ಓಕೆ. ಈ ಫೀಲ್ಡಲ್ಲಿ ಕೆಲವರು ಬಂದು ಲೈಟ್ಗಳಾಗಬೇಕು, ಅದು ಇದು ಅನ್ನಿಸ್ತದೆ.
ಐಮಾಕ್ಸ್ ಲೈಟ್ಗಳು ಹಾಕ್ಸ್ಬೇಕು.
ಹಾಕ್ಸ್ಬೇಕಾ?
ಹಾಕ್ಸ್ಬೇಕು. ನಮ್ಮ ಸಮೃದ್ಧಿ MLA ಶಾಸಕರು ಐಮಾಕ್ಸ್ ಲೈಟು ಹಾಕ್ಸ್ಲೇ ಹಾಕ್ಸ್ಬೇಕು. ಚೆನ್ನಾಗಿ ಬೆಳಕಿರಬೇಕು. ಅದು 101 ಅಡಿ ಹಾಕಿದ್ದಾರೆ. ಎಲ್ಲರೂ ತಾಲೂಕಲ್ಲಿ ಎಲ್ಲ ಸಂತೋಷ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಅದೇ ಇನ್ನೂ ಜಾಸ್ತಿ ಅಭಿವೃದ್ಧಿ ಮಾಡಬೇಕು.
ಎಸ್ ಸುಬ್ರಹ್ಮಣ್ಯಾಚಾರಿ ಅಂತ, ತಾಜ್ಪಾಳಿ ನಿವಾಸಿ. ನಾವು ಪ್ರತಿನಿತ್ಯನೂ ಬೆಳಗ್ಗೆ ಸಾಯಂಕಾಲ ಇಲ್ಲಿ ವಾಯು ವಿಹಾರಕ್ಕೆ ಬರ್ತಾ ಇರ್ತೀವಿ. ಇಲ್ಲಿ ಹಾಕಿರೋ ಸ್ಟೇಡಿಯಮ್ ತುಂಬ ಸುಂದರವಾಗೈತೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವಾಗಿಲ್ಲಿ ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ, ಇದರ ಜೊತೆಗೆ ಮೈನ್ ಹಸಿರೀಕರಣ ಮಾಡೋಕ್ಕೆ ಏನಾದರೂ ಕ್ರಮ ಕೈಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಶೌಚಾಲಯ, ನೀರಿನ ಶುದ್ಧ ಘಟಕ ಇದು ಮಾಡಬೇಕು. ನೀರು ಅಂದರೆ ಈಗ ನಾನು ನಲ್ಲಿ ನೀರು ಬಿಟ್ಬಿಟ್ರೆ ಆಗಲ್ಲ. ಫಿಲ್ಟ್ರ್ ಮಾಡ್ತಾರಲ್ಲ, ಅದನ್ನು ಫಿಲ್ಟ್ರ್ ಮಾಡ್ತಾರಲ್ಲ, ಅಂಥ ಒಂದು ಘಟಕ ಸ್ಥಾಪನೆ ಮಾಡಿಬಿಟ್ಟು ಇದು ಈ ಇರೋ ಖಾಲಿ ಜಾಗದಲ್ಲಿ ಅಲ್ಲಿ ಇಲ್ಲಿ ಗಿಡಗಳನ್ನು ಬೆಳೆಸಿದ್ರೆ ಇನ್ನೂ ತಂಪಾದ ಗಾಳಿ ವಾತಾವರಣ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಹಿರಿಯರೆಲ್ಲ ಬಂದು ಸಾಯಂಕಾಲ.
అందరికీ నమస్కారం అండి. ఇక్కడ స్టేడియం అంతా బాగానే ఉంది. ముఖ్యంగా ఏమంటే ఫెన్సింగ్ ఉంటే బాగుంటుంది. ఎందుకంటే అక్కడ గేమ్ ఆడుతూ ఉంటారు, ప్రజలు పోతుంటారు, వస్తుంటారు, బాల్ తగిలే ఛాన్స్ ఎక్కువ ఉంది. కాబట్టి ఇక్కడ ఫెన్సింగ్ వేసేస్తే నీట్గా అదొకటి. తర్వాత ఈ సార్ చెప్పినట్టు నీరు, తర్వాత ముఖ్యంగా ఏమరా అంటే టాయిలెట్స్ చాలా ఇంపార్టెంట్.
ಶೌಚಾಲಯ,
ఈ రెండు కానీ చేశారంటే ములబాగల్లో దీని మీద స్టేడియం ఏది లేదు. నా పేరు భాస్కర్ అండి, చిత్తూరు నుంచి వచ్చాను. నేను రోజు వస్తుంటాను ఇక్కడికి, రోజు వాకింగ్ చేస్తూ ఉంటాను. సో అందరికీ ఏమంటే ఇది చేశారంటే చాలా బాగుంటుంది.
Thank you sir. Thank you sir. Okay sir.
ನನ್ನ ಹೆಸರು ಚಲಪತಿ ಅಂತೇಳಿ, ನಾನು ನಿವೃತ್ತ ಶಿಕ್ಷಕ.
ಮುಳಬಾಗಿಲು ತಾಲೂಕಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣನೇ ಇಲ್ಲ. ಸದ್ಯ ಇರುವಂಥ ಈ ಒಂದು ನೇತಾಜಿ ಕ್ರೀಡಾಂಗಣ ಏನಿದೆ, ಈಗೇನೋ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೆದ್ರೂ ಕೂಡ ಇನ್ನೂ ಇಲ್ಲಿ ಸೌಲಭ್ಯಗಳ ಕೊರತೆ ಇದೆ. ಮುಖ್ಯವಾಗಿ ಇಲ್ಲಿ ಟ್ರ್ಯಾಕ್ ವ್ಯವಸ್ಥೆ ಇಲ್ಲ, ಮತ್ತು ಹುಲ್ಲು ಹಾಸಿಲ್ಲ, ಟ್ರ್ಯಾಕ್ ವ್ಯವಸ್ಥೆ ಇಲ್ಲ. ಮತ್ತು ಶಾಲೆ ಬಿಟ್ಟಾಗ ಅನೇಕ ಮಕ್ಕಳು ಇಲ್ಲಿ ಗುಂಪು ಗುಂಪಾಗಿ ಓಡಾಡ್ತಿರ್ತಾರೆ. ಮತ್ತು ಈ ಶೌಚಾಲಯ, ಕುಡಿಯೋ ನೀರು ವ್ಯವಸ್ಥೆ ಯಾವುದೇ ಏನೂ ಇಲ್ಲ. ಸೊ ಹಾಗಾಗಿ ಉತ್ತಮ ಕ್ರೀಡಾಪಟುಗಳು ಇಲ್ಲಿ ಬರಬೇಕು ಅಂದರೆ ಮುಂದಕ್ಕೆ ಈ ರೀತಿಯ ಒಂದು ಕೊರತೆ ಇರೋದ್ರಿಂದ ಇದು ನಿಜವಾಗ್ಲೂ ಒಂದು ರೀತಿಯ ಶೋಚನೀಯ. ಬರುವಂಥ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದರತ್ತ ಗಮನ ಹರಿಸಬೇಕಾಗಿ ನನ್ನ ಕೋರಿಕೆ.
ಸರ್, ಸುತ್ತು ಗಿಡಗಳು?
ಗಿಡಗಳು ಕೂಡ ಬೆಳೆಸಬೇಕಾಗಿದೆ. ಯಾಕೆಂದರೆ ಒಳ್ಳೆಯ ಒಂದು ಆಕ್ಸಿಜನ್ ಸಿಗ್ತದೆ. ಓಡುವಂಥ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಉತ್ತಮ ಆಕ್ಸಿಜನ್ ಕೊರತೆನೂ ಇರ್ತದೆ. ಗಿಡಗಳು ಒಂದಷ್ಟು ಆ ಕಡೆ ಕಾಣಿಸ್ತದೆ, ಆದರೂ ಇನ್ನಷ್ಟು ಒಂದು ಗಿಡಗಳನ್ನು ಹಾಕಬೇಕಾಗಿ.
ಇವಾಗ ಅದು ಕಟ್ಟಿಸಿದಾರಲ್ಲ ಸರ್, ಅದ್ರ ಬಗ್ಗೆ ನಿಮಗೆ ಏನು ಅನ್ಸ್ತದೆ ಸ್ಟೇಡಿಯಂ?
ಸರ್, ಅದು ಈ ಕಾಮಗಾರಿ ನಡೆದಿದೆ, ಒಂದು ಮೂರು ಇದಾಗಿದೆ ಸ್ಟ್ಯಾಂಡು. ಇದು ಅದೇ ರೀತಿ ಒಂದು ಮೂರು ಕಡೆನೂ ಆದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಆವಾಗ ಈ ಕ್ರೀಡಾ ಶಿಕ್ಷಕರು ಏನು ಹೇಳ್ತಾರೆ ಅಂದರೆ, ಅಳತೆ ಕಡಿಮೆ ಆಗುತ್ತೆ ಅಂತಾರೆ. 100, 200, ಅದು ಇದು ಚಿಕ್ಕದಾಗ್ಬಿಡುತ್ತೆ ಅನ್ನೋ ಒಂದು ಮಾತಿದೆ ಅವರು. ಈಗ ನಮ್ಮ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಹೇಳಿರುವಂಥದ್ದು. ಸೊ ಸುತ್ತಲೂ ಇದು ಸ್ಟ್ಯಾಂಡ್ ಆದರೆ ಸ್ವಲ್ಪ ನೆರಳು ಎಲ್ಲ ಇರುತ್ತೆ. ಈ ರಾಷ್ಟ್ರೀಯ ಹಬ್ಬಗಳ ದಿನ ನಾವು ಅಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
Okay sir, thank you.